Hello friends, welcome back to our YouTube channel. ಇಂದಿನ ವಿಡಿಯೋದಲ್ಲಿ SSLC ಮಕ್ಕಳ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ 2024-25, ವಿಷಯ ಪ್ರಥಮ ಭಾಷೆ ಕನ್ನಡ, ಗರಿಷ್ಠ ಅಂಕ 100, ಸಮಯ 3 ಗಂಟೆ 15 ನಿಮಿಷ. ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಓಕೆ, ನೋಡ್ರಿ, ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಪ್ರಶ್ನೆ, ಸಾರಿ, ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳನ್ನು ಸೂಕ್ತ ಉತ್ತರಗಳನ್ನು ಆರಿಸಿ ಕ್ರಮಾನುಗತ ಅಕ್ಷರದೊಂದಿಗೆ ಬರೆಯಿರಿ. It is MCQ questions, multiple choice. First one, ಕನ್ನಡದ ವರ್ಣಮಾಲೆಯಲ್ಲಿರುವ ಸಂಧ್ಯಕ್ಷರಗಳು. ಸೆಕೆಂಡ್ ಒನ್, ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮೂರನೇ ಪ್ರಶ್ನೆ, ಪ್ರೀತಿಯ ಹಣತೆಯ ಹಚ್ಚೋಣ ಅಡ್ಡಗೆರೆ ಎಳೆದ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಯಾವ ಪದಕ್ಕೆ ಅಡ್ಡಗೆರೆ ಎಳೆದಿದ್ದಾರೆ? ಹಚ್ಚೋಣ ಎಂಬ ಪದಕ್ಕೆ. ಇದು ಸಂಭವನಾರ್ಥಕ ಆಗುತ್ತೋ, ವಿಧ್ಯರ್ಥಕ ಆಗುತ್ತೋ, ನಿಷೇಧಾರ್ಥಕ ಆಗುತ್ತೋ, ಇನ್ನು ಸರ್ವನಾಮ ಆಗುತ್ತೋ? ನೀವು ಆನ್ಸರನ್ನು ನಿಮ್ಮ ಶಿಕ್ಷಕರೊಂದಿಗೆ ಡಿಸ್ಕಷನ್ ಮಾಡಬೇಕು, ನಿಮ್ಮ ಟೀಚರ್ಸೊಂದಿಗೆ ಡಿಸ್ಕಷನ್ ಮಾಡಬೇಕು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾಲ್ಕನೆಯ ಪ್ರಶ್ನೆ ನೋಡಿರಿ. ಹರ್ಷ, ದುಃಖ, ಆಶ್ಚರ್ಯ, ಸಂತೋಷ, ವಿಷಾದ ಮುಂತಾದ ಭಾವನೆಗಳನ್ನು ವ್ಯಕ್ತಪಡಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಯಾವ ಚಿಹ್ನೆಯನ್ನು ಬಳಸಲಾಗುತ್ತದೆ? ಉದ್ಗಾರವಾಚಕ ಚಿಹ್ನೆ ಅಥವಾ ಭಾವಸೂಚಕ ಚಿಹ್ನೆ. ಐದನೇ ಪ್ರಶ್ನೆ, ಕುಂಭ ಸಂಭವ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆರನೇ ಪ್ರಶ್ನೆ, ಷಷ್ಠಿ ವಿಭಕ್ತಿ ಪ್ರತ್ಯಯ ಕಾರಕಾರ್ಥ ಯಾವುದು? ಮುಂದಿನ ಪ್ರಶ್ನೆ, ಸೆಕೆಂಡ್ ಮೇನ್ ನೋಡ್ರಿ. ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಏಳನೇ ಪ್ರಶ್ನೆ ನೋಡ್ರಿ, ಸಂಧ್ಯಾ ಸಂಜೆ ವಂದ್ಯ ಏನಾಗುತ್ತೆ? ತಸ್ತವ ತದ್ಭವ, ತದ್ಭವ, ತತ್ಸಮ ತದ್ಭವ ಪದಗಳನ್ನು ಕೊಟ್ಟಿದ್ದಾರೆ. ಎಂಟನೆಯ ಪ್ರಶ್ನೆ ನೋಡ್ರಿ, ರಪರಪ ಅನುಕರಣಾವ್ಯಯ ಆದರೆ ಮಂಡಲ ಗಿಂಡಲ ಇದು ಏನಾಗುತ್ತೆ? ವ್ಯಾಕರಣಾಂಶದ ಪ್ರಶ್ನೆಗಳಿದಾವೆ. ಒಂಬತ್ತನೇ ಪ್ರಶ್ನೆ, ಗೌಡತಿ ತದ್ದಿತಾಂತ ನಾಮ ನೋಟ. ಹತ್ತನೇ ಪ್ರಶ್ನೆ, ನದಿ ರೂಢನಾಮ ಆದರೆ ವಿದ್ಯಾರ್ಥಿ ಇದು ಯಾವ ನಾಮ ಆಗುತ್ತೆ ಅಂತ ಹೇಳಿ ನೀವು ಆನ್ಸರನ್ನು ಬರಿಬೇಕು. ಓಕೆ, ಮುಂದಿನ ಪ್ರಶ್ನೆ ಥರ್ಡ್ ಮೇನ್ ನೋಡೋಣ.
ಎಸ್, ಥರ್ಡ್ ಮೇನ್ ಏನೈತೆ ನೋಡ್ರಿ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. 11ನೇ ಪ್ರಶ್ನೆ ನೋಡ್ರಿ. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಪಠ್ಯಪುಸ್ತಕ ಆಧಾರಿತ ಪ್ರಶ್ನೆಗಳು. 12ನೇದು, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? 13, ವಿಶ್ವೇಶ್ವರಯ್ಯ ಅವರನ್ನು ದಿವಾನರನ್ನಾಗಿ ನೇಮಿಸಿದವರು ಯಾರು? 14, ಗಡಿ ಪ್ರದೇಶಗಳಲ್ಲಿ ಬ್ಲಾಕೌಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ? 15, ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? 16, ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? 17, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಮುಂದಿನ ಪ್ರಶ್ನೆ ನೋಡೋಣ. ಫೋರ್ತ್ ಮೇನ್ ನೋಡ್ರಿ. ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿರಿ. 18ನೇ ಪ್ರಶ್ನೆ, ಹುಲಿಯ ಹಿಂದಿನಿಂದ ಹಾರಿಕೊಲ್ಲದಿರಲು ಕಾರಣಗಳೇನು? 19, ಮಹಿಳೆಯ ಆರ್ತನಾದ ಕೇಳಿ ರಾಹೀಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳಾವವು? 20, ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? 21, ಸಾಮ್ರಾಟರ ರಾಜ್ಯಾಭಿಷೇಕವಾಗುವ ಸಿಂಹಾಸನದ ಮೇಲಿರುವ ಕಲ್ಲುಪಾಟಿಯ ವಿಶೇಷತೆ ಏನು? 22, ಪರಶುರಾಮರು ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲಿ ಅಗ್ರ್ಯವನ್ನು ಕೊಡಲು ಕಾರಣವೇನು? 23, ದ್ರೋಣರು ಶಪಥ ಮಾಡುವಾಗ ಹೇಳಿದ ಮಾತುಗಳಾವವು? 24, ಭರತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಮುಂದಿನ ಪ್ರಶ್ನೆ ನೋಡ್ರಿ. 24ನೇ ಪ್ರಶ್ನೆ ಆಯಿತಾ. 25ನೇ ಪ್ರಶ್ನೆ, ಆನ್ ಟು the last ಕೃತಿಯು ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರಿತು? 26ನೇ ಪ್ರಶ್ನೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು? 27, ಪೈಗಳ ತಮ್ಮಣ್ಣ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು? ಐದನೇ ಮೇನು, ಕೆಳಗಿನ ಕವಿ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. 28ನೇ ಪ್ರಶ್ನೆ, ಯಾವ ಕವಿಯ ಬಗ್ಗೆ ಕೇಳಿದ್ದಾರೆ? ಎಂ ಮರಿಯಪ್ಪ ಭಟ್. 29, ಲಕ್ಷ್ಮೀಶ ಅವರ ಬಗ್ಗೆ ಕೇಳಿದ್ದಾರೆ. ಮುಂದಿನ ಪ್ರಶ್ನೆ ನೋಡ್ರಿ.
ಒನ್ಸ್ ಅಗೇನ್, ಆರನೆಯ ಸಿಕ್ಸ್ತ್ ಮೇನು 30ನೇ ಪ್ರಶ್ನೆ ನೋಡ್ರಿ, ಏನಿದೆ 30ನೇ ಪ್ರಶ್ನೆ? ಶ್ರೀನರ ರಾತಿ ಸಾಧನ ಪಯೋನಿಧಿಯೊಳ್ ಪಡೆದುಂ ದರಿತ್ರಿಯಂ. ಈ ಕೆಳಗಿನ ಪದ್ಯವಾಕ್ಯಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಲಕ್ಷಣದೊಂದಿಗೆ ಛಂದಸ್ಸಿನ ಹೆಸರನ್ನು ಗುರುತಿಸಿದ್ರೆ ನಮಗೆ 3 ಅಂಕಗಳು ದೊರೀತವ. ನೆಕ್ಸ್ಟ್ ಮೇನ್ ನೋಡ್ರಿ, 31ನೇ ಪ್ರಶ್ನೆ. ಸೀತೆಯ ಮುಖವು ಕಮಲವೋ ಎಂಬಂತೆ ಅರಳಿತು. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿ. ಅಲಂಕಾರವನ್ನು ಹೆಸರಿಸಿ ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿದರೆ ನಮಗೆ 3 ಅಂಕಗಳು ದೊರೀತವ. ಮುಂದಿನ ಪ್ರಶ್ನೆ ನೋಡ್ರಿ, 32ನೇ ಪ್ರಶ್ನೆ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಅಥವಾ ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿದರೆ ನಿಮಗೆ 3 ಅಂಕಗಳು ದೊರೆಯುತ್ತವೆ. ಮುಂದಿನ ಪ್ರಶ್ನೆ ನೋಡ್ರಿ, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೆಯಿರಿ. 33ನೇ ಪ್ರಶ್ನೆ. ಪಂಡಿತ ಜನಮ್ಮೆ ಲಂ ಮೆಚ್ಚಿ ಬಿಚ್ಚಳಿಸಿ. 34. ಸಮರದೊಳ್ ನಜ್ಜಗ ಪೇಳಿ ಮಾವುದು ಕಜ್ಜಂ. 35. ಕೈಗಾರೀಕರಣ ಇಲ್ಲವೇ ಅವನತಿ. 36. ಏನ್ರಯ್ಯ ಏನು ಮಾಡ್ತಾ ಇದ್ದೀರಾ? 37. ತಿಂಗಳೂರಿನ ನೀರು ಹಿರಿ. 38. ಒಳಗಿಂದೊಳಗ ವಚನ ಕೊಟ್ಟರೋ ಬ್ಯಾಡರೆಲ್ಲ ಕಲ್ತ. ಮುಂದಿನ ಪ್ರಶ್ನೆ 10ನೇ ಮೇನ್. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. 39. ಕಲುಷಿತವಾದಿ ಅಥವಾ ಮತಗಳೆಲ್ಲವೂ ಎರಡರಲ್ಲಿ ಒಂದನ್ನು ನೀವು ಪದ್ಯವನ್ನು ಪೂರ್ಣಗೊಳಿಸಿದರೆ ನಿಮಗೂ 4 ಅಂಕಗಳು ಕಟ್ಟಿಟ್ಟ ಬುತ್ತಿ. ಮುಂದಿನದಾಗಿ ನೋಡಿರಿ, I think ಕೊನೆಯ ಮೇನ್ ಅನಿಸುತ್ತಾ. ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥೈಸಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯುವುದು. ಇದು 4 ಅಂಕದ ಪ್ರಶ್ನೆ. ನೋಡ್ರಿ, ಏನೈತಿ ಅದು ಪದ್ಯ. ಹಸುರತ್ತಲ್ ಹಸುರಿತ್ತಿಲ್ ಹಸುರೆತ್ತಲ್ ಕಡಲಿನಲ್ಲಿ ಹಸುರ್ಗಟ್ಟಿತೋ ಕವಿಯಾತ್ಮ ಹಸುರ್ ನೆತ್ತರ ಒಡಲಿನಲ್ಲಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಷಯವನ್ನು ನೋಡೋಣ. ಧನ್ಯವಾದಗಳು.